ಮನೋಮಂದಿರದಲ್ಲಿ ಸ್ಮರಿಸುತ್ತಾ ನನ್ನ ಮುದ್ದು ಮನಸ್ಸಿನ ವಿದ್ಯಾರ್ಥಿಗಳಿಗೆ ತುಂಬು ಹೃದಯದ ಮಕ್ಕಳ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಾ, ಇಂದು ಕರ್ನಾಟಕದಾದ್ಯಂತ ಶಿಕ್ಷಕರ ಹಾಗೂ ಪಾಲಕ ವಿದ್ಯಾರ್ಥಿಗಳ ಮಹಾಸಭೆಯನ್ನ ಏರ್ಪಡಿಸಲಾಗಿದೆ. ಅದರ ಪ್ರಯುಕ್ತವಾಗಿ ಇಂದು ನಾವು ಬಾಲ್ಯ ವಿವಾಹದ ಕೆಲವೊಂದಿಷ್ಟು ಮಾಹಿತಿಗಳನ್ನ ತಮಗೆ ನೀಡ ಬಯಸುತ್ತೇನೆ. ಅದರಲ್ಲಿ ಕೆಲವೊಂದು ಅಂದ್ರೆ ನಮ್ಮ ವ್ಯವಸ್ಥೆ ಯಾವ ರೀತಿಯಾಗಿದೆ, ಪಕ್ಕದ ಮನೆಯನ್ನು ನೋಡಿ ನಾವು ಕಲಿಯುವಂತಹ ವಾತಾವರಣ. ಆದ್ದರಿಂದ ನಾವು ಬದಲಾದರೆ ಇಡೀ ಜಗತ್ತು ಬದಲಾದೀತು ಎಂಬ ಮಾತಿನಂತೆ ಈ ಬದಲಾವಣೆಯ ಪರ್ವವನ್ನ ಇಂದಿನಿಂದಲೇ ಆರಂಭಿಸೋಣ ಎಂಬ ಮಾತನ್ನ ಹೇಳುವುದರ ಮೂಲಕ ಬಾಲ್ಯ ವಿವಾಹ ಅಂದರೇನು, ಹಾಗಾದ್ರೆ ಬಾಲ್ಯ ವಿವಾಹಕ್ಕೆ ಕಾರಣಗಳೇನು, ಅದರ ಪರಿಣಾಮಗಳೇನು, ಹಾಗಾದ್ರೆ ಅದರ ನಿಷೇಧಕ್ಕೆ ಕಾರಣವಾದಂತಹ ಅಂಶಗಳನ್ನ ನಾವಿವತ್ತು ತಿಳಿದುಕೊಳ್ಳೋಣ. ಏನಪ್ಪಾ ಅಂದ್ರ ಬಾಲ್ಯ ವಿವಾಹ ಅಂದ್ರ ನಾವ್ ಏನ್ ಅನ್ಕೊಂಡ್ಬಿಟ್ಟಿರ್ತೀವಿ, ಹೆಣ್ಮಕ್ಳನ್ನ ಸಣ್ಣವ್ರು ಇರುತ್ತೆ ಮದುವೆ ಮಾಡ್ಬಿಟ್ರ ಬಾಲ್ಯ ವಿವಾಹ ಅಂತ ಅನ್ಕೊಂಡಿರ್ತೀವಿ. ಆದ್ರೆ ಅದು ತಪ್ಪು. ಬಾಲ್ಯ ವಿವಾಹ ಅಂದ್ರ ಹದಿನ ಹೆಣ್ಣು ಮಕ್ಕಳಿಗೆ ಹದಿನೆಂಟು ವರ್ಷ ತುಂಬುವುದಕ್ಕಿಂತ ಮೊದಲು, ಅದೇ ರೀತಿ ಗಂಡು ಮಕ್ಕಳಿಗೆ ಇಪ್ಪತ್ತೊಂದು ವರ್ಷ ತುಂಬುವುದಕ್ಕಿಂತ ಮೊದಲು ಎರಡೂ ಕುಟುಂಬಗಳು ಒಪ್ಪಿ ಮಾಡಿದಂತಹ ವಿವಾಹವನ್ನ ನಾವೇನಂತ ಕರಿತೀವಿ, ಬಾಲ್ಯ ವಿವಾಹ ಅಂತ ಕರಿತೀವಿ. ಆ ಬಾಲ್ಯ ವಿವಾಹವನ್ನು ಆಗ್ಲಿಕ್ಕೆ ಕಾರಣ ಏನಪ್ಪಾ ಅಂದ್ರ ನಮ್ಮ ಬಡತನದ ವ್ಯವಸ್ಥೆ ಆಗಿರ್ಬೋದು, ಅಥವಾ ಮುಂದೆ ಇವರು ಓದಿದ ನಂತರ ಪ್ರೇಮ ವಿವಾಹ ಆದ್ರೂ ಆಗಬಹುದು, ಅಥವಾ ನಾವು ಹೆಣ್ಣು ಮಕ್ಕಳನ್ನು ಹೆತ್ತಿದ್ದೇವೆ, ಸೆರಗಿನಲ್ಲಿ ಕೆಂಡವನ್ನು ಇಟ್ಟುಕೊಂಡಿದ್ದೇವೆ ಎಂಬ ಮನೋಭಾವನೆ ಆಗಿರ್ಬೋದು, ಸಾಮಾಜಿಕ ಸ್ಥಿತಿಗತಿಗಳಾಗಿರ್ಬೋದು, ಇವೆಲ್ಲವುಗಳನ್ನ ಏನ್ ಮಾಡಬೇಕು ಐತಂದ್ರೂ ಗಂಡ್ಮಗಗ ಹನ್ನೆರಡು ಹದಿಮೂರು ವರ್ಷದ ಮಕ್ಕಳನ್ನ ಮದುವೆ ಮಾಡಿದ್ರ ನೀವು ಒಪ್ಕೊಂತೀರಾ? ಏನಾಗುತ್ತೆ ಅವರ ಮನಸ್ಥಿತಿ? ಅದು ಸಣ್ಣ ಮಗಳು, ಆಕೆಗೆ ಮನೆತನದ ಜವಾಬ್ದಾರಿ ಆಗಿರ್ಬೋದು, ಮಗುವನ್ನು ಹೇರುವ ಸಾಮರ್ಥ್ಯವಾದ್ರೂ ಇರ್ತದ? ಇರೋದಿಲ್ಲ. ಅದಕ್ಕ ಒಂದು ಸಂಶೋಧನೆಯ ಪ್ರಕಾರ ಡಾಕ್ಟರ್ ಹೇಳುವಂತಹ ಮಾಹಿತಿ ಏನಪ್ಪಾ ಅಂದ್ರ, ಒಂದು ಹೆಣ್ಣು ಪರಿಪೂರ್ಣವಾಗಿ ತನ್ನ ಗರ್ಭವನ್ನ ಪರಿಪೂರ್ಣತೆಯನ್ನು ಹೊಂದಬೇಕಾದ್ರ ಇಪ್ಪತ್ಮೂರು ವಯಸ್ಸುಗಳ ಆಗ್ಬೇಕು. ಅದಕ್ಕೋಸ್ಕರ ಆ ಇಪ್ಪತ್ಮೂರರ ನಂತರ ಮದುವೆ ಮಾಡಿದರೆ ಅತಿ ಹೆಚ್ಚು ಸೂಕ್ತ ಅಂತಂದು ಹೇಳ್ಬೋದು. ಅದಕ್ಕೋಸ್ಕರ ಈಗ ಆ ಏನು ಕೆಲವೊಂದಿಷ್ಟು ಏನ್ ಮಾಹಿತಿ ಬರ್ತಾವು, ಈ ಬಾಲ್ಯ ವಿವಾಹ ನಿಷೇಧ ಕಾಯ್ದೆಯನ್ನ ಎರಡು ಸಾವಿರದ ಆರರಲ್ಲಿ ಭಾರತ ಸರ್ಕಾರ ಏನ್ ಮಾಡಿತು, ಘೋಷಣೆಯನ್ನ ಮಾಡಿತ್ತು. ಹಾಗಾದ್ರೆ ಬಾಲ್ಯ ವಿವಾಹವನ್ನ ಮಾಡಬಾರ್ದು. ಯಾಕೆ ಮಾಡಬಾರ್ದು ಅಂದ್ರ ಆ ಮಕ್ಕಳಿಗೆ ದೈಹಿಕವಾಗಿ, ಮಾನಸಿಕವಾಗಿ, ಭಾವನಾತ್ಮಕವಾಗಿ, ಅದೇ ಅಲ್ಲದೆ ಸಾಮಾಜಿಕ ಕ್ಷೇತ್ರದಲ್ಲಿ ಅವರ ಬೆಳವಣಿಗೆಯು ಕುಂಠಿತವಾಗುತ್ತದೆ, ಅವರ ಮುಂದಿನ ಜೀವನ ಪರಿಪೂರ್ಣಗೊಳ್ಳದಿಲ್ಲ ಅನ್ನುವ ಉದ್ದೇಶದಿಂದ ಇದನ್ನ ನಿಷೇಧ ಕಾರ್ಯಕ್ರಮವನ್ನ ಕೈಗೊಂಡಾರ. ಹಾಗಾದ್ರೆ ನಿಷೇಧ ಕಾರ್ಯಕ್ರಮಕ್ಕೆ ಏನೆಲ್ಲ ಅಂಶಗಳನ್ನ ಅದಾವು ಅಂದ್ರ, ಈ ನಿಷೇಧದಿಂದ ಯಾರು ಈಗ ಫಾರ್ ಎಕ್ಸಾಂಪಲ್ ಸಣ್ಣ ಮಗಳು ಇರ್ತಾಳೆ, ಏ ಇಲ್ಲವ ನಮ್ಮ ತಮ್ಮ ಕೊಡ್ಬೇಕಂತ ಮಾಡೀನಿ, ನಮ್ಮ ಅಣ್ಣನ ಮಗು ಕೊಡ್ಬೇಕಂತ ಮಾಡೀನಿ, ನಡಿತೈತಿ, ಈ ತರ ಮಾತನ್ನು ಆಡಿದ್ರೂ ಸಹ ಅದು ಬಾಲ್ಯ ವಿವಾಹಕ್ಕೆ ವಿರೋಧವಾದದ್ದು. ಅದಕ್ಕೋಸ್ಕರ ನೀವೆಲ್ಲ ತಾಯಂದಿರು ಹಾಗೂ ತಂದೆಯಂದಿರು ಇಡೀ ವಿದ್ಯಾರ್ಥಿಗಳು ಎಚ್ಚೆತ್ತುಕೊಳ್ಬೇಕು. ಹದಿನೆಂಟು ವರ್ಷ ತುಂಬುವುದು ಅಂದ್ರೆ ಹದಿನೆಂಟು ಪೂರ್ಣಗೊಳ್ಬೇಕು. ನೀವೇನ್ ಮಾಡ್ತೀರಿ, ಹದಿನೇಳು ಮುಗಿದ ಹದಿನೆಂಟಕ್ಕ ಏ ಕಾನೂನು ಹೆಂಗಾರ ಹೇಳೈತಿ ಅಂತ ನನ್ನೊಂದಿಲ್ಲ. ಕಂಪ್ಲೀಟ್ ಹದಿನೆಂಟು ವರ್ಷ ಮುಗಿಬೇಕು. ಹದಿನೆಂಟು ವರ್ಷ ಮುಗಿದ ನಂತರ ಹತ್ತೊಂಬತ್ತು ಬೀಳುತ್ತಲ್ಲ, ಅವಾಗ ನಮ್ಗೆ ಕಾನೂನು ವಿವಾಹ ಮಾಡಕ್ ಅನುಮತಿ ನೀಡ್ತೈತಿ. ಇಪ್ಪತ್ತೊಂದು ವರ್ಷ ಕಂಪ್ಲೀಟ್ ಆಗಿ ಗಂಡು ಮಗುವಿಗೆ ಆಗ್ಬೇಕು. ಅದಕ್ಕೋಸ್ಕರ ಇಲ್ಲಿ ಒಂದು ರಿಪೋರ್ಟ್ ಕೊಟ್ಟೈತಿ. ಈ ಆರು ತಿಂಗಳಲ್ಲಿ ಅಂದ್ರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕರ್ನಾಟಕದಲ್ಲಿ ಏಳು ನೂರು ವಿವಾಹಗಳು ಬಾಲ್ಯ ವಿವಾಹಗಳಾಗ್ಯಾವಂತ. ಅಂದ್ರೆ ಎರಡು ಸಾವಿರದ ಆರರಲ್ಲಿ ನಿಷೇಧ ಕಾಯ್ದೆ ಇದ್ದರೂ ಸಹ ಈ ಬಾಲ್ಯ ವಿವಾಹವನ್ನು ಇಂದಿಗೂ ನಾವು ಬೇರು ಸಮೇತ ಕಿತ್ತು ಹಾಕಕ್ ಆಗ್ತಿಲ್ಲ. ಯಾಕಂದ್ರೆ ನಮ್ಮ ನಿಮ್ಮಲ್ಲಿ ಇರುವಂತಹ ದೋಷಗಳಿಂದ. ಹಾಗಾದ್ರೆ ಆ ದೋಷಗಳನ್ನ ನಾವೇನ್ ಮಾಡ್ಬೇಕು, ಸೈಡ್ ಸರಿಸ್ಬೇಕು, ನಾವು ಎಚ್ಚೆತ್ಕೊಳ್ಬೇಕು. ಈಗ ಒಂದೇನೋ ನಿಮ್ಮ ಮನೆ ಮಗ್ಳ ಬಾಲ್ಯ ವಿವಾಹ ಆಗಕತ್ತೈತಂದ್ರ ನೀವ್ ಅದನ್ನ ನೋಡ್ಕೊಂಡ ಹಾ ಆಗ್ಲಿ ಬಿಡು, ಅವ್ರು ಖರ್ಚು ಮಾಡ್ಯಾರ, ಇಷ್ಟೆಲ್ಲ ತೊಂದ್ರೆ ಆಗತ್ತ ಅಂತ ಭಾವನೆ ಬೇಡ. ನಿಮಗೆ ಏನಾದ್ರೂ ಅಂತಹ ಮಾಹಿತಿಗಳು ಗೊತ್ತಾದ ನಂತರ ನೀವು ಒಂದು ಸಾವಿರದ ತೊಂಬತ್ತೆಂಟು ಎಂಬುವ ಮಕ್ಕಳ ಸಹಾಯವಾಣಿಗಾದ್ರೂ ಫೋನ್ ಮಾಡ್ಬೋದು, ಅಥವಾ ಒಂದು ನೂರ ಹನ್ನೆರಡು ಪೊಲೀಸ್ ವಾಹನಕ್ಕಾದ್ರೂ ಏನ್ ಮಾಡ್ಬೇಕು, ಕರೆ ಮಾಡುವುದರ ಮೂಲಕ ನಾವೇನ್ ಮಾಡ್ಬೇಕು. ಅದೇ ಅಷ್ಟೇ ಅಲ್ಲ, ಮುಖ್ಯೋಪಾಧ್ಯಾಯರಾಗಿರ್ಬೋದು, ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿರ್ಬೋದು, ಅಥವಾ ನಮ್ಮ ಆಶಾ ಕಾರ್ಯಕರ್ತರು ನಮ್ಮ ಊರಿನಲ್ಲಿ ಇರ್ತಾರಲ್ಲ, ಆ ಆಶಾ ಕಾರ್ಯಕರ್ತರಿಗಾಗಿರ್ಬೋದು, ಪಿ ಡಿ ಒ, ಗ್ರಾಮ ಪಂಚಾಯತಿಯ ಸದಸ್ಯರು, ಹೀಗೆ ಹತ್ತು ಹಲವಾರು ಇದಕ್ಕಂತಲೇ ಐವತ್ತೇಳು ಅಧಿಕಾರಿಗಳನ್ನ ಇಡೀ ಭಾರತ ಸರ್ಕಾರ ನೇಮಕ ಮಾಡಿದೆ. ಇಂತಹ ಸರ್ಕಾರಗಳು ಯಾಕೆ ನೇಮಕ ಮಾಡ್ತವು? ನಾವು ಜಾಣರಾಗ್ಬೇಕಲ್ವಾ? ನಾವು ಜಾಣರಾದ್ರೆ ಇಡೀ ದೇಶವು ಜಾಣತನದಲ್ಲಿ ಮುನ್ ಮುನ್ನಡೆಯನ್ನ ಸಾಧಿಸಕ ಸಾಧ್ಯ ಆಗತ್ತ. ಅದಕ್ಕೋಸ್ಕರ ತಾಯಂದಿರು ಮತ್ತು ತಂದೆಯಂದಿರು ಇದನ್ನ ತಮ್ಮ ಮಕ್ಕಳನ್ನೇ ಆಧಾರವಾಗಿಟ್ಟುಕೊಂಡು ಯಾರಿಗೂ ಬಾಲ್ಯ ವಿವಾಹದ ನೋವು ಆಗುತ್ತದೋ. ಈಗ ಒಂದ್ ವೇಳೆ ನೀವು ಬಾಲ್ಯ ವಿವಾಹ ಮಾಡ್ಬಿಟ್ಟಿರ್ತೀರಿ, ಈಗ ಹದಿನೆಂಟು ತುಂಬೋಕ್ಕಿಂತ ಮುಂಚೆ ಅಥವಾ ಇಪ್ಪತ್ತೊಂದು ತುಂಬೋಕ್ಕಿಂತ ಮುಂಚೆ ಮಾಡಿದ್ರು ಸ್ವತಃ ಆ ಹುಡುಗಿ ಬುದ್ಧಿಮಟ್ಟ ಬಂದು ಇಲ್ಲ ರೀ ನಾ ಮದ್ವೆ ನನ್ನ ಚಿಕ್ಕ ವಯಸ್ಸಿನಲ್ಲೇ ಮಾಡೈತೆ ಅಂತಂದು ಹೇಳಿದ್ರು ಸಹ ಆ ವಿವಾಹವನ್ನು ಅನೂರ್ಜಿತಗೊಳಿಸಲಾಗುತ್ತದೆ. ಅಂದರೆ ಆ ವಿವಾಹವನ್ನು ನಿಷೇಧಿಸಲಾಗುತ್ತದೆ. ಆ ಮಗು ಸ್ವಂತವಾಗಿ ತಾನೇ ಹೇಳಿದ್ರು ಸಹ ಅದನ್ನ ನಿಷೇಧಿಸಲಾಗುತ್ತದೆ. ಅದೇ ರೀತಿಯಾಗಿ ಈ ವಿವಾಹವನ್ನ ಸಂಪೂರ್ಣವಾಗಿ ನಾವೇನ್ ಮಾಡಬೇಕು, ಭಾರತದಾದ್ಯಂತ ನಾವುಗಳು ಜಾಗೃತವಾಗಬೇಕು. ನಮ್ಮ ಮನೆಯಿಂದಲೇ ಇದು ಏನಾಗಬೇಕು, ಮುನ್ನಡೆಯನ್ನ ಗೊಳಿಸ್ಕೊಂಡ್ರೆ ಮಾತ್ರ ಇದು ಸಂಪೂರ್ಣವಾಗಿ ನಾವು ಇದನ್ನ ನಿಷೇಧಿಸಿದಕ್ಕೂ ಸಾರ್ಥಕ ಆಗುತ್ತೆ. ಅದಕ್ಕೋಸ್ಕರ ನಿಮಗೆ ನಾವೇನು ಹೇಳ್ತೀವಿ ಅಂದ್ರ, ಈ ಬಾಲ್ಯ ವಿವಾಹವನ್ನ ಪ್ರತಿಯೊಬ್ಬರ ಜವಾಬ್ದಾರಿಯುತವಾಗಿ ನಡೆದುಕೊಳ್ಳುವುದು ಅತ್ಯಮೂಲ್ಯವಾಗಿದೆ. ಅದೇ ರೀತಿ ವಿಕಲಚೇತನ ಮಕ್ಕಳು ಅಂದ್ರೆ ದೇಹದಲ್ಲಿ ಅಸಮರ್ಥತೆ ಕಂಡು ಬಂದರೆ ಅಂತಹ ಮಗಳಿಗೆ ವಿಶೇಷವಾದ ಶಿಕ್ಷಣವನ್ನ ಕೊಡಿಸುವ ಮೂಲಕ ಆ ಮಗುವಿನ ಭವ್ಯ ಭವಿಷ್ಯವನ್ನ ನಿರ್ಮಾಣ ಮಾಡಬೇಕಾಗಿದೆ. ಆ ಭವಿಷ್ಯವನ್ನ ನಿರ್ಮಾಣ ಮಾಡ್ಬೇಕು. ಈ ನೀವು ಫಾರ್ ಎಕ್ಸಾಂಪಲ್ ಒಂದು ಕುಂಟತಿರ್ತೈತಿ ಅಥವಾ ತೊದಲಿರ್ತೈತಿ, ಕಣ್ಣು ಕಾಣ್ತಿರ್ಲ ಅಂತ ಮಗುವನ್ನ ನಾರ್ಮಲ್ ಶಾಲೆಗೆ ಹಾಕುವುದ್ರ ಬದಲಾಗಿ ನೀವೇನ್ ಮಾಡ್ಬೇಕು, ಬೇರೆ ಅದಕ್ಕಂತಾನೆ ಸ್ಕೂಲ್ಗಳದಾವು, ಆ ಸ್ಕೂಲ್ಗೆ ಹಾಕಿದ್ರ ಆ ಮಕ್ಕಳಲ್ಲಿರುವಂತಹ ಶಕ್ತಿ, ಆ ಮಕ್ಕಳಲ್ಲಿರುವಂತಹ ಸಾಮರ್ಥ್ಯ ಹೊರಗೆಳೆದು ಅವ್ರಿಗೆ ಭೂಮಿಯ ಮೇಲೆ ತಮ್ಮದೇ ಆದಂತಹ ಜೀವನವನ್ನ ಕಟ್ಟಿಕೊಳ್ಳಕ ಸಾಧ್ಯ ಆಗುತ್ತ. ಅದಕ್ಕೋಸ್ಕರ ಎಲ್ಲಾ ಮಕ್ಕಳನ್ನ ಸಮಾನತೆಯಿಂದ ನೋಡುವುದು ಶಿಕ್ಷಣದ ಬಹುಮುಖ್ಯ ಕರ್ತವ್ಯವಾಗಿರೋದ್ರಿಂದ ತಮ್ಮ ಮಕ್ಕಳ ಜ್ಞಾನ, ಅಭಿವ್ಯಕ್ತಿ, ಗ್ರಹಿಕಾ ಶಕ್ತಿಯನ್ನ ಉಜ್ವಲಗೊಳಿಸಿ ಭಾರತದ ಭವ್ಯತೆಯನ್ನ ಉಣಬಡಿಸುವಂತಹ ಕೆಲಸವನ್ನ ನಾವೆಲ್ಲರೂ ಸೇರಿ ಮಾಡೋಣ ಎನ್ನುವುದರ ಮೂಲಕ ನನ್ನ ಎರಡು ಮಾತುಗಳನ್ನ ಮುಗಿಸುತ್ತೇನೆ. ಅದರ ಜೊತೆಗೆ ಇಲ್ಲಿ ಬಾಲ್ಯ ವಿವಾಹದ ಎರಡ್ ಸಾವಿರದ ಹದಿನಾರರಲ್ಲಿ ತಿದ್ದುಪಡಿಯನ್ನ ಮಾಡಿದ್ರು. ಏನಂತ ತಿದ್ದುಪಡಿ ಮಾಡಿದ್ರಂದ್ರ, ಈ ಬಾಲ್ಯ ವಿವಾಹದಲ್ಲಿ ಸಹಕರಿಸಿದ ಯಾರೇ ಪಾಲಕರಾಗಿರ್ಬೋದು, ಕುಟುಂಬ ವರ್ಗದವರಾಗಿರ್ಬೋದು ಅಥವಾ ಪುರೋಹಿತರಾಗಿರ್ಬೋದು, ಅವರಿಗೆ ಕಠಿಣವಾದಂತಹ ಶಿಕ್ಷೆ ಒಂದು ವರ್ಷ ಅಥವಾ ಎರಡು ವರ್ಷ ಜೈಲು, ಒಂದು ಲಕ್ಷ ದಂಡವನ್ನು ವಿಧಿಸಲಾಗಿದೆ. ಅದಕ್ಕೋಸ್ಕರ ಇವುಗಳಿಂದ ಜಾಗೃತವಾಗಿ ನಾವೆಲ್ಲರೂ ಏನ್ ಮಾಡ್ಬೇಕು, ದೇಶವನ್ನ ಮುನ್ನಡೆಯತ್ತ ಸಾಗಿಸೋಣ ಎಂಬ ಮಾತುಗಳನ್ನ ಹೇಳುವುದರ ಮೂಲಕ ನನ್ನೆರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ ಮಾತೆ.